ರಾಯಬಾಗ್ ತಾಲೂಕು ಮಟ್ಟದ ಪ್ರಗತಿ ಪರಿಶೀಲನಾ ಸಭೆಯು ಡಾಕ್ಟರ್ ಬಾಬು ಜಗಜೀವನರಾವ್ ಸಭಾಭವನದಲ್ಲಿ ಸಭೆ ಜರುಗಿತ್ತು. ರಾಯಬಾಗ್ ಪಟ್ಟಣದ ಡಾಕ್ಟರ್ ಬಾಬು ಜಗಜೀವನರಾವ್ ಸಭಾಭವನದಲ್ಲಿ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಹಾಗೂ ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿಯವರ ನೇತೃತ್ವದಲ್ಲಿ ತಾಲೂಕು ಆಡಳಿತ ಅಧಿಕಾರಿಗಳೊಂದಿಗೆ ಸಭೆ ಜರುಗಿತ್ತು. ನಂತರ ಮತ್ತೆ ಲೋಕೋಪಯೋಗಿ ಪ್ರವಾಸಿ ಮಂದಿರದಲ್ಲಿ ತಾಲೂಕಾ ಅಧಿಕಾರಿಗಳೊಂದಿಗೆ ಗುಪ್ತ ಸಭೆ ನಡೆಸಿದರು. ಸಭೆಯ ನಂತರ ಮಾಧ್ಯಮದವರೊಂದಿಗೆ ಸಚಿವ ಸತೀಶ್ ಜಾರಕಿಹೊಳಿ ಪ್ರಶ್ನೆಗಳಿಗೆ ಪ್ರತಿಕ್ರಿಯೆ ನೀಡಿ ಉತ್ತರ ನೀಡಿದರು. ಪ್ರತಿನಿಧಿ ಹನುಮಂತ್ ಸನ್ನಿಕಿನವರು, UK first news, Raibag.
Photo हमको क्लोज आई हाँ, मैं छोड़ूंगा बाद में। हाँ, छोड़ूंगा। हाँ। मेरी जाते हैं।
ಸಂಶಯಾಸ್ಪದ.
ಏನು ಸಂಶಯ? ದುಡ್ಡು ಇಸ್ಕೊಂಡವ್ರ ಕಡೆ ಕಲೆಕ್ಷನ್ ಮಾಡಕ ಹಂಗಿದೆ ಏನಿಂದ?
ಆಮೇಲೆ ಸರ್.
ಕಾಮನ್ ಸೆನ್ಸ್ ಬೇಕು ನನಗೆ. ಹಣ ಮಂತ್ರಿ ಇಡೀ ಜಿಲ್ಲಾ ಅಧಿಕಾರಿಗಳು ಎಲ್ಲಿ ಕಲ್ಲಿ ಕರೆದು ಮೀಟಿಂಗ್ ಮಾಡೋದು ನಾನು. ಕಾಮನ್ ಸೆನ್ಸ್ ಮೇಲೆ ನಿನಗೆ ಬೇಕು ಫಸ್ಟ್.
ಆಮೇಲೆ
ಸ್ಮಾರ್ಟ್ ಸರಿ, ಆದರೆ ಎಕ್ಸ್ಟ್ರಾ ಸ್ಮಾರ್ಟ್ ಅದಿ ಅಷ್ಟೇ. ಕೇಳ್ಬೇಕು, ನೀತಿ ಒಳಗೆ ಕೇಳ್ಬೇಕು.
ಸೆಕೆಂಡ್ ಕ್ವಶನ್ ಸರ್, ತಮ್ಮಣ್ಣವರು KDP ಅವ್ರದ್ದೊಂದು ಮಾಡ್ಕೊಂಡು ಅವರು
ತಮ್ಮಣ್ಣವ್ರು ನಮ್ಮ ಗ್ರೂಪ್ನಾಗಿಲ್ಲ, ಅವನೊಂದು ಗ್ರೂಪ್ ಬೇರೆ ಇದೆ. ನಾವು ಸಭೆಗೆ ಬರೋಲ್ಲ. ಇನ್ನು ಹಗಲೆಲ್ಲ ಅವ್ನು ಕೇಳಬೇಡ. ಅವನೇ ಅವನದು ವಿಂಗ್ ಬೇರೆ ಇದೆ, ಜಿಲ್ಲೆದಲ್ಲಿದೆ, ರಾಜ್ಯದಾಗ ಅವನೊಂದು ವಿಂಗ್ ಬೇರೆ ಇದೆ. ಮಹೇಶ್ ತಮ್ಮಣ್ಣವ್ರದ್ದು ನಮ್ಮ ಗ್ರೂಪ್ನಾಗಿಲ್ಲ ಅಷ್ಟೇ. ಪದೇ ಪದೇ ಅದು ಕೇಳೋದ್ರಾಗ ಆಗ್ತಿಲ್ಲ.
ಆಮೇಲೆ ಮೂರನೇ ಸರ್, ಈಗ ರಾಜ್ಯವಾಗಿ ಬರಬೇಕಾದ್ರೆ ಸರ್, HD Kumaraswamy ಮತ್ತು ಅಲೋಕ್ ADGP ಒಂದು ಫೈಟ್ ವಾಗ್ದಾಳಿ ನಡೀತಾ ಇದೆ ಸರ್.
ಅಲ್ಲೇ ಅವ್ರಿಗೋಗಿ ಕೇಳಬೇಕಲ್ಲ.
Thank you sir.